ನಿಮ್ ಟ್ಯಾಲೆಂಟ್ ಪ್ರಕಾರ ನೀವು ಯಾವ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡ್ಬೇಕು. ಸೊ ಒಂದೇದು ಲಿಂಕ್ಡ್ ಇನ್, ಎರಡನೇದು ಗಲ್ಫ್ ಟ್ಯಾಲೆಂಟ್, ಮೂರನೇದು ನೌಕರಿ ಡಾಟ್ ಕಾಮ್, ನಾಲ್ಕನೇದು Indeed dot com or dot A E, ಇನ್ನೊಂದೈತೆ I apply dot A E, Dubai jobs dot net, Bayat dot com, ದುಬೈಜಲ್ classified ads. ಈಗ ನೋಡ್ರಿ, ಯಾವ್ದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡ್ಬೇಕಾಗಿತ್ತು ಅಂದ್ರ ಫಸ್ಟ್ ತಿಳ್ಕೊಬೇಕು ಆ ವೆಬ್ಸೈಟ್ ಯಾವ ತರ ಜಾಬ್ಗಳನ್ನ ಪೋಸ್ಟ್ ಮಾಡ್ತೈತಿ, ನಾವು ಯಾವ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಿದ್ರೆ ನಮಗ ರೆಸ್ಪಾನ್ಸ್ ಸಿಗ್ತೈತಿ, ಯಾವ್ದು ಫೇಕ್ ವೆಬ್ಸೈಟ್ ಐತಿ, ಯಾವ್ದು ರಿಯಲ್ ವೆಬ್ಸೈಟ್ ಐತಿ, ಇದನ್ನ ನೀವು ಬೇಸಿಕ್ ಆಗಿ ತಿಳ್ಕೊಬೇಕು. ಆಮೇಲೆ ಜಾಬ್ಸ್ ಅಲ್ಲಿ ಟೈಪ್ಸ್ ಇದಾವ ಇಲ್ಲಿ ದುಬೈನಾಗ. ಒಂದು ಬ್ಲೂ ಕಾಲರ್, ವೈಟ್ ಕಾಲರ್ ನಾ ಆಲ್ರೆಡಿ ಹಳೆ ವಿಡಿಯೋದಾಗ ಹೇಳಿನಿ. ನೀವು ನೋಡಿದಿಲ್ಲ ಅಂದ್ರೆ ಅದು ಫಸ್ಟ್ ನೋಡ್ರಿ, ಅದು ಬೇಸಿಕ್, ಅದು ತಿಳ್ಕೊಂಡ್ರೆ ನೀವು ಮುಂದಿನ ಕೆಲಸ ಮಾಡಕ್ ಆಕೈತಿ. ಇಲ್ಲ ಅಂದ್ರೆ ನೀವು ಹೆಂಗ್ ಅಪ್ಲೈ ಮಾಡ್ಬೇಕು, ಎಲ್ಲಿ ಅಪ್ಲೈ ಮಾಡ್ಬೇಕು, ಕೆಟಗರಿಗಳು ಎಲ್ಲ ಎಕ್ಸ್ಪ್ಲೈನ್ ಮಾಡೀನಿ, ನೀವು ನೋಡಿದಿಲ್ಲ ಅಂದ್ರೆ ನೋಡ್ರಿ. ನಿಮ್ ಟ್ಯಾಲೆಂಟ್ ಪ್ರಕಾರ ನೀವು ಯಾವ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಾಗ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಇಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಸೊ ಈಗ ಟಾಪಿಕ್ ಬರೋನು, ವೆಬ್ಸೈಟ್ಸ್, ಲಿಸ್ಟ್ ಆಫ್ ವೆಬ್ಸೈಟ್, ಯಾವ್ಯಾವ ವೆಬ್ಸೈಟ್ ಅಲ್ಲಿ ನಾವು ಅಪ್ಲೈ ಮಾಡ್ಬೇಕು ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ಇದು ತಿಳ್ಕೊರಿ, ನೀವ್ ಏನ್ ಓದಿರಿ, ಆಮೇಲೆ ನಿಮ್ಮ ಓದಿರಿ ಓದಿಗೆ ತಕ್ಕ ಹಾಗೆ, ನಿಮ್ಮ ಎಕ್ಸ್ಪೀರಿಯನ್ಸ್ ತಕ್ಕ ಹಾಗೆ ನೀವು ವೆಬ್ಸೈಟ್ ಗಳಲ್ಲಿ ಅಪ್ಲೈ ಮಾಡ್ಬೇಕು. ಸೊ ಫಸ್ಟ್ ವೆಬ್ಸೈಟ್ ಹೆಸರು ಲಿಂಕ್ಡ್ ಇನ್. ಲಿಂಕ್ಡ್ ಇನ್ ಎಷ್ಟು ಪವರ್ಫುಲ್ ವೆಬ್ಸೈಟ್ ಐತಂದ್ರ ನೀವು ಕಂಪನಿಯ ಓನರ್ಗಳ ಜೊತೆ ಡೈರೆಕ್ಟ್ ಆಗಿ ಕನೆಕ್ಟ್ ಆಗ್ಬೋದು, ಡೈರೆಕ್ಟ್ ಆಗಿ ಮಾತಾಡ್ಬೋದು. ಅದರಲ್ಲಿ ಎಚ್ ಆರ್ಸ್ ಗಳು ಇರ್ತಾರ. ಆಮೇಲೆ ನಿಮ್ ತರ ಕೆಲಸ ಮಾಡುವಂತಹ ನಿಮ್ಮ ಸಹೋದ್ಯೋಗಿಗಳು ಸಿಗ್ತಾರ. ನೀವು ಕನೆಕ್ಟ್ ಆದ್ರಂದ್ರ ನೀವು ಅಕಸ್ಮಾತ್ ಏನಾದ್ರು ಆ ಕೊಹಿನೂರ್ ವಜ್ರ ಹಿಡನ್ ಟ್ಯಾಲೆಂಟ್, ನಿಮ್ಮ ಹತ್ರ ಹೇಳ್ಕೊಳ್ಳಾರ್ದಷ್ಟು ಟ್ಯಾಲೆಂಟ್ ಇರ್ತೈತೆ ಅನ್ಕೋರಿ, ನೀವು ಡೈರೆಕ್ಟ್ ಹೋಗಿ ಅವ್ರಿಗೆ ಮೆಸೇಜ್ ಮಾಡ್ಬೋದು, ನಿಮಗೆ ಜಾಬ್ ಸಿಗುವಂತ ಚಾನ್ಸಸ್ ಇರ್ತೈತಿ. ಸೊ ಈ ಲಿಂಕ್ಡ್ ಇನ್ ಅಲ್ಲಿ ನೀವು ಸ್ಟಾರ್ಟಿಂಗ್ ಹೋದ ತಕ್ಷಣ ಏನೋ ಗೊತ್ತಾಗಲ್ಲ, ಮೊದಲ ಪ್ರೊಫೈಲ್ ಕ್ರಿಯೇಟ್ ಮಾಡ್ಬೇಕು. ನೀವ್ ಹೆಂಗ್ ಇನ್ಸ್ಟಾದಲ್ಲಿ ಪ್ರೊಫೈಲ್ ಕ್ರಿಯೇಟ್ ಮಾಡ್ತಿರಲ್ಲ, ಆದ್ರೂ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡೀನಿ. ನೀವು ನನ್ನ ಫಾಲೋ ಮಾಡ್ತಿದ್ದಿಲ್ಲ ಅಂದ್ರೆ ಮಾಡ್ರಿ. ನಾನು ದುಬೈ ಆ ಸಣ್ಣ ಸಣ್ಣ ಶಾರ್ಟ್ಸ್ ಹಾಕ್ತಿರ್ತೀನಿ. ಲಿಂಕ್ಡ್ ಇನ್ ಜಾಸ್ತಿ ವೈಟ್ ಕಾಲರ್ ಜಾಬ್ನವ್ರಿಗೆ ಯೂಸ್ ಆಗ್ತೈತಿ, ಯಾಕಂದ್ರ ನೀವು ಓದಿರ್ತೀರಿ, ಹಂಗಾಗಿ ನಿಮಗ ಗೊತ್ತಾಗ್ತೈತಿ ಪ್ರೊಫೈಲ್ ಹೆಂಗ್ ಕ್ರಿಯೇಟ್ ಮಾಡ್ಬೇಕು, ಹೆಂಗ್ ಕನೆಕ್ಟ್ ಮಾಡ್ಬೇಕು, ಹೆಂಗ್ ಮೆಸೇಜ್ ಮಾಡ್ಬೇಕು ಅಂತೇಳಿ. ಸೊ ಬ್ಲೂ ಕಾಲರ್ನವರಿಗೆ ಈ ಲಿಂಕ್ಡ್ ಇನ್ ಅಷ್ಟೊಂದು ಯೂಸ್ ಆಗಂಗಿಲ್ಲ, ವೈಟ್ ಕಲರ್ನವರಿಗೆ ಈ ಲಿಂಕ್ಡ್ ಇನ್ ಪರ್ಫೆಕ್ಟ್ ಹೇಳಿ ಮಾಡಿಸಿದ್ದಂಗ ಐತಿ. ಸೊ ಎರಡನೇದು Indeed dot A E. A E ಅಂದ್ರ ಅರಬ್ ಎಮಿರೇಟ್ಸ್ ಅನ್ಕೋರಿ. ಈ ಇಂಡೀಡ್ ಇಂಡಿಯಾದಾಗೂ ಐತಿ, ದುಬೈನಾಗೂ ಐತಿ. ಲೈಕ್ ಸೇಮ್ ಇಂಡಿಯಾದಾಗ ಹೆಂಗ್ ಕೆಲಸ ಮಾಡ್ತೈತಿ ಅದೇ ತರ ಇದರಲ್ಲಿನೂ ವೈಟ್ ಕಾಲರ್ ಜಾಬ್ಸ್ ಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರ compare to blue collar job. ಮತ್ ಇದನ್ನು ಪವರ್ಫುಲ್ ಐತಿ. ಇದ್ರಲ್ಲಿನೂ ನಿಮಗ ಜಾಬ್ಸ್ ಅಪ್ಡೇಟ್ಸ್ ಗಳು ಬರ್ತಾ ಇರ್ತಾವ, ಹೊಸ ಹೊಸ ಜಾಬ್ಸ್ ಗಳು ಸಿಗ್ತಾವ, ಎಲ್ಲಾ ತರದ ಜಾಬ್ಸ್ ಗಳು ಇದ್ರಲ್ಲಿ ಸಿಗ್ತಾವ. ಏನು ಬರೀ ವೈಟ್ ಕಾಲರ್ಸ್ ಆದ್ರೆ ಬ್ಲೂ ಕಾಲರ್ ಅವ್ರು ಎಲ್ಲಿ ಹೋಗ್ಬೇಕು? So next Gulf talent dot com. ಈ ಗಲ್ಫ್ ಟ್ಯಾಲೆಂಟ್ ಡಾಟ್ ಕಾಮ್ ಐತ್ಲ, ಇದು ಎರಡು ಸೈಡ್ ಐತಿ. ಬ್ಲೂ ಕಾಲರ್ ಜಾಬು ಆಗ್ತಾವ, ವೈಟ್ ಕಾಲರ್ ಜಾಬ್ನು ಸಿಗ್ತಾವ. ಎರಡು ತರದ ಪೋಸ್ಟ್ ಮಾಡ್ತೈತಿ. ಸೊ ನೀವು ಮಾಡ್ಬೇಕಾಗಿದ್ದಿಷ್ಟೇ, ಚಲೋ ಪ್ರೊಫೈಲ್ ಕ್ರಿಯೇಟ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕು. ಅಪ್ಲೈ ಮಾಡೋ ಹೊತ್ನ್ಯಾಗ ರೆಸ್ಯೂಮ್ ನಿಮ್ದು ದುಬೈ ಜಾಬ್ಸ್ ಸ್ಟೈಲ್ ಅಲ್ಲಿ ಇರ್ಬೇಕು. ನೀವು ಯಾವ್ದ್ ಯಾವ್ದರೆ ರೆಸ್ಯೂಮೆ ಒಯ್ದು ಅಪ್ಲೈ ಮಾಡಿದ್ರೆ ಅಂದ್ರೆ ನಿಮ್ಗೆ ಸಿಗಂಗಿಲ್ಲ. ಸೊ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಮೊದಲು ಅದನ್ನ ತಲೆಯಾಗ ಇಟ್ಕೋರಿ, ರೆಸ್ಯೂಮೆ ಕರೆಕ್ಟ್ ಆಗಿ ಕ್ರಿಯೇಟ್ ಮಾಡ್ಬೇಕು. ಅದ್ರ ಬಗ್ಗೆ ನಾನು ಬೇರೆ ಒಂದು ವಿಡಿಯೋ ಮಾಡ್ತೀನಿ, ಯಾವ ತರ ರೆಸ್ಯೂಮೆನ ಕ್ರಿಯೇಟ್ ಮಾಡ್ಬೇಕಂತೇಳಿ. ಇದ್ರಾಗೆ ಮಾಡಿದೆ ಅಂದ್ರೆ ಫುಲ್ ವಿಡಿಯೋ ಏನಾಗ್ತೈತಿ, ಲೆಂತ್ ಲೆಂತಿ ಹೋಗ್ಬಿಡ್ತೈತಿ. ಇನ್ನೊಂದು ಖಲೀಜ್ ಟೈಮ್ಸ್, ಖಲೀಜ್ ಟೈಮ್ಸ್ ವೆಬ್ಸೈಟ್ ಅಲ್ಲಿ ಸೇಮ್ ಎರಡು ತರದ ಜಾಬ್ಸ್ ಗಳು ಸಿಗ್ತಾವ, ಅಲ್ಲಿ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಬಯತ್ ಡಾಟ್ ಕಾಮ್, ಇದರಲ್ಲಿ ಸೇಮ್ ಎರಡು ತರ ಜಾಬ್ ಸಿಗ್ತಾವ. ಬಟ್ ನಾನ್ ನೋಡಿರೋದು, ನಾನ್ ಇಷ್ಟು ದಿನ ಏನ್ ಸರ್ಚ್ ಮಾಡ್ತಿದ್ದೆ, ಇದರಲ್ಲಿ ಅತಿ ಹೆಚ್ಚು ಜಾಬ್ಸ್ಗಳು ಇದರಲ್ಲಿ ಪೋಸ್ಟ್ ಆಗ್ತಾವ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರ. ಸೊ ನೀವು ಈ ವೆಬ್ಸೈಟಿಗೂ ವಿಸಿಟ್ ಮಾಡಿ ಇದರಲ್ಲೂ ಅಪ್ಲೈ ಮಾಡ್ಬೋದು. ಇಂಡಿಯಾದಾಗ ಓ ಎಲ್ ಎಕ್ಸ್ ಮತ್ತ ಕ್ವಿಕ್ಕರ್ ಯಾವ ತರ ಐತ್ಲ ಅದೇ ತರ ಇಲ್ಲಿ ದುಬಿಜಲ್ ಅಂತ ಒಂದು ಆಪ್ ಅದ ಮತ್ತ ವೆಬ್ಸೈಟ್ನು ಅದ. ಇದು ಕ್ಲಾಸಿಫೈಡ್ ವೆಬ್ಸೈಟ್ ಅನ್ಕೋರಿ, ಕ್ಲಾಸಿಫೈಡ್ ಆಪ್ ಅನ್ಕೋರಿ. ಇದರಲ್ಲಿನೂ ಜಾಬ್ ಗಳನ್ನ ಪೋಸ್ಟ್ ಮಾಡ್ತಾರ. ಲೈಕ್ ಬ್ಲೂ ಕಾಲರ್ ಜಾಬ್ಸ್ ಇದರಲ್ಲಿ ಜಾಸ್ತಿ ಪೋಸ್ಟ್ ಮಾಡ್ತಾರ. ಇವನ್ ವೈಟ್ ಕಾಲರ್ ಎಮರ್ಜೆನ್ಸಿ ಇದ್ರ ಪೋಸ್ಟ್ ಮಾಡ್ತಾರ. ಇದರಲ್ಲಿ ಜಾಸ್ತಿ ಹೈಯರ್ ಆಗುದು ಯಾರಾದ್ರೂ ಇಲ್ಲಿಗ್ ಬಂದ್ರ, ಯಾರಾದ್ರೂ ದುಬೈಯಲ್ಲೇ ಇದ್ರಂದ್ರ ಇವ್ರಿಗೆ ಜಲ್ದಿ ಸಿಕ್ಬಿಡ್ತಾವ ಜಾಬ್ ಈ ದುಬಿಜಲ್ ವೆಬ್ಸೈಟ್ ಇಂದ. ಸೊ ನೀವು ಇದನ್ನು ಚೆಕ್ ಮಾಡ್ರಿ, ಇದರಲ್ಲಿನೂ ನೀವು ಸರ್ಚ್ ಮಾಡ್ಬೋದು ನಿಮ್ಮ ಫೀಲ್ಡ್ ರಿಲೇಟೆಡ್ ಎಷ್ಟು ಅದಾವು, ಎಷ್ಟು ಪೋಸ್ಟ್ ಆಗ್ಯಾವು ಅಂತ ಹೇಳಿ. ಇನ್ನೊಂದು ಸ್ಪೆಸಿಫಿಕ್ ಆಗಿರೋ website Dubai careers dot A E ಅನ್ನೋ ವೆಬ್ಸೈಟ್ ಗೆ ವಿಸಿಟ್ ಮಾಡ್ರಿ. ಇಲ್ಲಿ ನೀವು ಡೈರೆಕ್ಟ್ ಆಗಿ ದುಬೈ ಗೌರ್ಮೆಂಟ್ ಜಾಬ್ಸ್ ಗಳಿಗೆ ಅಪ್ಲೈ ಮಾಡ್ಬೋದು. ದುಬೈ ಗೌರ್ಮೆಂಟ್ ಜಾಬ್ಸ್ ಬೇರೆಯವ್ರಿಗೆ ಯಾಕೆ ಕರಿತೈತೆ ಅಂದ್ರ ಇಲ್ಲಿ ಆ, ಇಲ್ಲಿ ಕಂಟ್ರಿ ಪೀಪಲ್ಸ್ ಜಾಸ್ತಿ ವರ್ಕ್ ಮಾಡಂಗಿಲ್ಲ, ಮಾಡಿದ್ರು ದೊಡ್ಡ ದೊಡ್ಡ ಪೊಸಿಷನ್ ಮಾಡ್ತಾರ. ಈ ಬ್ಲೂ ಕಾಲರ್ ಜಾಬ್ಸ್ ಗೆ, ಆಮೇಲೆ ಸಣ್ಣ ಪುಟ್ಟ ಜಾಬ್ಸ್ ಗಳಿಗೆ ಇಲ್ಲಿಯ ಪೀಪಲ್ಸ್, ಇಲ್ಲಿಯ ಜನರು ಕೆಲಸ ಮಾಡಂಗಿಲ್ಲ. ಹಾಗಾಗಿ ಬೇರೆ ಕಂಟ್ರಿಯ ಜನರನ್ನ ಇವ್ರು ಹೈಯರ್ ಮಾಡ್ತಾರ. ಸೊ ನಿಮಗೆ ಗೌರ್ಮೆಂಟ್ ಸ್ಯಾಲರಿ ಸಿಗ್ತೈತಿ, ಒಳ್ಳೆ ಸ್ಯಾಲರಿ ಅನ್ಬೋದು. ಇನ್ನೊಂದು ಲಾಸ್ಟ್ ನೌಕರಿ ಡಾಟ್ ಕಾಮ್, ಇದರಲ್ಲಿನೂ ಜಾಬ್ಸ್ ಪೋಸ್ಟ್ ಮಾಡ್ತಾರ. ಬಟ್ ನಾನು ಇದನ್ನ ಟ್ರೈ ಮಾಡಿಲ್ಲ ಇನ್ನೂ ತನಕ ನೌಕರಿ ಡಾಟ್ ಕಾಮ್ ವೆಬ್ಸೈಟ್ ನ. ನಿಮಗೆ ಇಂಟ್ರೆಸ್ಟ್ ಇದ್ರ ಅಥವಾ ನೀವು ಅಪ್ಲೈ ಮಾಡ್ಬೇಕು ಅನ್ನೋರ್ ಇದ್ರ ಈ ವೆಬ್ಸೈಟ್ ನ ವಿಸಿಟ್ ಆಗ್ರಿ. ಸೊ ಇದಾಗಿತ್ತು complete list of Dubai job website. Dubai jobs ಯಾವ ವೆಬ್ಸೈಟ್ ಅಲ್ಲಿ ನಾವು ಅಪ್ಲೈ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದೀನಿ. ಸೊ ನಿಮಗ ಯಾವ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡ್ಬೇಕು ಅಂತ ಗೊತ್ತಾಯ್ತು. ಬಟ್ ಹೆಂಗ್ ಅಪ್ಲೈ ಮಾಡ್ಬೇಕು, ರೆಸ್ಯೂಮೆ ಯಾವ ತರ ಕ್ರಿಯೇಟ್ ಮಾಡ್ಬೇಕು, ಏನ್ ಹೈಲೈಟ್ ಮಾಡ್ಬೇಕು, ದುಬೈ ಸ್ಟೈಲ್ ರೆಸ್ಯೂಮೆ ಯಾವ ತರ ಇರ್ತಾವ ಅನ್ನೋದು ವಿಡಿಯೋ ಏನಾದ್ರು ಬೇಕಾಗಿತ್ತಂದ್ರ ಅಥವಾ ಅದ್ರದ್ದು ಒಂದು ಫಾರ್ಮೆಟ್ ಬೇಕಾಗಿತ್ತಂದ್ರ ನನಗ ಕಮೆಂಟ್ ಮಾಡ್ರಿ. ನಾನು ನೆಕ್ಸ್ಟ್ ವಿಡಿಯೋ ಮಾಡಕ್ ಟ್ರೈ ಮಾಡ್ತೀನಿ. ಇಲ್ಲಾಂದ್ರ ಒಂದು ಫಾರ್ಮ್ಯಾಟ್ ನಾನ್ ನಿಮಗ ಕಳಿಸ್ತೀನಿ ನನ್ನ ಯೂಟ್ಯೂಬ್ ಮುಖಾಂತರ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಇನ್ನೂ ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಆಮೇಲೆ ಬಹಳ ಜನ ಕಮೆಂಟ್ ಮಾಡ್ತಾರೆ, ಅದ್ ಮಾಡ್ರಿ, ಇದ್ ಮಾಡ್ರಿ, ಆ ತರದ್ ಹೇಳ್ರಿ, ಈ ತರದ್ ಹೇಳ್ರಿ. ಎಲ್ಲಾನು ನಾನು ಒಂದೇ ವಿಡಿಯೋದಾಗ ಹೇಳಕ್ಕಾಗಲ್ಲ. All of a sudden job ಯಾರಿಗೂ ಸಿಗಂಗಿಲ್ಲ. ನೀವು ರಿಸರ್ಚ್ ಮಾಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು, ಹೆಂಗ್ ಅಪ್ಲೈ ಮಾಡ್ಬೇಕು ಅನ್ನೋದು ಗೊತ್ತಾಗ್ಬೇಕು, ಆಮ್ಯಾಗ ಸಿಗ್ತೈತಿ. ಸೊ ಇದೇ ತರ ವಿಡಿಯೋಸ್ ಮಾಡ್ತಾ ಇರ್ತೀನಿ, ನಿಮಗ್ ಹೆಲ್ಪ್ಫುಲ್ ಆಗುವಂತ. ನಿಮಗ್ ಜಾಬ್ ಸಿಗ್ಬೇಕು, ಅಟ್ ಎನಿ ಕಾಸ್ಟ್ ಒಂದ್ ಜಾಬ್ ಸಿಗ್ಲೇಬೇಕು. ಅದಕ್ಕೆ ಏನೇನ್ ಬೇಕು ಎಲ್ಲಾ ಪ್ರಯತ್ನಗಳು, ಎಲ್ಲಾ ವಿಡಿಯೋಸ್ಗಳು ನಾನು ಮಾಡ್ತೀನಿ. ಆ, ಅದಕ್ಕೆ ನೀವು ಮಾಡ್ಬೇಕಾಗಿದ್ದು ಇಷ್ಟೇ, ಒಂದು ಲೈಕ್ ಮಾಡ್ರಿ, ಒಂದು ಕಮೆಂಟ್ ಮಾಡ್ರಿ ನಿಮ್ಗೆ ಏನ್ ಅನಿಸ್ತೈತೆ ಅನ್ನೋದು. ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.